ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಜೀವನದಲ್ಲಿ ಯಶಸ್ಸು ನಿಮ್ಮದಾಗಬೇಕಾದ್ರೆ ಮೊದಲು ವೈವಾಹಿಕ ಜೀವನದ ಸರಿ ಇರಬೇಕಂತೆ. ವೈವಾಹಿಕ ಜೀವನವು ಸುಮಧುರವಾಗಿರಬೇಕಾದರೆ ಪತಿ ಪತ್ನಿಯರ ನಡುವೆ ಅನ್ಯೋನ್ಯತೆ ಇರಬೇಕು. ಆಗಲೇ ಯಾವುದೇ ಚಿಂತೆಯಿಲ್ಲದ ಜೀವನ ಸಾಗಿಸಲು ಸಾಧ್ಯ. ಓರ್ವ ವ್ಯಕ್ತಿಯ ಯಶಸ್ಸು ಆತನ ವೈವಾಹಿಕ ಜೀವನಕ್ಕೆ ಹೊಂದಿದೆ ಕೊಂಡಿದೆ. ಅದು ಹೇಗೆ ಅನ್ನೋದನ್ನು ನಾವಿಲ್ಲಿ ನೋಡೋಣ. ಓರ್ವ ವ್ಯಕ್ತಿಯ ಯಶಸ್ಸು ಆತನ ವೈವಾಹಿಕ ಜೀವನಕ್ಕೆ ಸಂಬಂಧಿಸಿದೆ ಎಂದರೆ ನೀವು ನಂಬುತ್ತೀರಾ? ವಿವಾಹಿತ ವ್ಯಕ್ತಿ ಜೀವನದಲ್ಲಿ ಯಶಸ್ಸನ್ನು ಗಳಿಸಬೇಕಾದರೆ ಆತನ ಕುಟುಂಬದ ಪಾಲು ಅಷ್ಟೇ ಇದೆ. ವೈವಾಹಿಕ ಜೀವನದ ಸುಖಕರವಾಗಿದ್ದರೆ, ಸಂತೋಷವಾಗಿದ್ದರೆ ಆ ವ್ಯಕ್ತಿಯು ಯಾವುದೇ ಅಡೆತಡೆಗಳಿಲ್ಲದೆ, ಒತ್ತಡಗಳಿಲ್ಲದೆ ಮನಸ್ಸಿನಿಂದ ಶ್ರಮಿಸಲು ಸಾಧ್ಯ. ಪತಿ ಪತ್ನಿಯರು ತಮ್ಮ ವೈವಾಹಿಕ ಜೀವನವನ್ನು ಸಂತೋಷದಿಂದ ಕಳೆಯಬಹುದು ಹಾಗೂ ವೈವ ವೈಯಕ್ತಿಕ ಜೀವನದಲ್ಲಿ ಯಶಸ್ಸನ್ನು ಗಳಿಸಬಹುದು. ಒಬ್ಬರ ವೈವಾಹಿಕ ಜೀವನವು ಅವರ ಯಶಸ್ಸು ಅಥವಾ ವೈಫಲ್ಯದ ಮೇಲೆ ಆಳವಾದ ಪರಿಣಾಮಗಳನ್ನು ಬೀರುತ್ತದೆ ಎಂದು ಚಾಣಕ್ಯ ನಂಬುತ್ತಾರೆ. ಚಾಣಕ್ಯರ ನೀತಿಯಲ್ಲಿ ಜೀವನಕ್ಕೆ ಸಂಬಂಧಿಸಿದ ಪ್ರತಿಯೊಂದು ಅಂಶಗಳಿಗೆ ಸಂಬಂಧಿಸಿದ ಸಲಹೆಗಳನ್ನು ನೀಡಲಾಗಿದೆ. ಈ ಅಂಶಗಳಲ್ಲಿ ವೈವಾಹಿಕ ಜೀವನ ಸೇರಿದೆ. ಪ್ರಾಮಾಣಿಕತೆ. ಚಾಣಕ್ಯ ನೀತಿಯ ಪ್ರಕಾರ ಗಂಡ ಹೆಂಡತಿ ನಡುವೆ ಸುಳ್ಳಿಗೆ ಜಾಗವಿಲ್ಲ. ಪತಿ ಪತ್ನಿಯರ ಯಾವುದೇ ವಿಷಯವನ್ನು ಮುಚ್ಚಿಡಬಾರದು. ಸಂಬಂಧದಲ್ಲಿ ಪ್ರಾಮಾಣಿಕತೆ ಇದ್ದಷ್ಟು ಅದು ಗಟ್ಟಿಯಾಗುತ್ತದೆ. ಹೀಗಾದರೆ ಗಂಡ ಹೆಂಡತಿಯ ಯಾವತ್ತೂ ಒಬ್ಬರನ್ನೊಬ್ಬರು ಬೇರೆಯಾಗದೆ, ಬಿಟ್ಟುಕೊಡದೆ ಪ್ರೀತಿಯಿಂದ ಜೀವನ ನಡೆಸುತ್ತಾರೆ. ಧನಾತ್ಮಕ ಚಿಂತನೆ. ಚಾಣಕ್ಯ ನೀತಿಯ ಪ್ರಕಾರ ಒಬ್ಬ ವ್ಯಕ್ತಿಯ ಯಶಸ್ವಿಯಾಗಬೇಕಾದರೆ ಅವನ ವೈವಾಹಿಕ ಜೀವ ಮತ್ತು ಕುಟುಂಬ ಜೀವನದಲ್ಲಿ ಶಾಂತಿ ಮತ್ತು ಸಂತೋಷವನ್ನು ಸೇರಿಸುವುದು ಅವಶ್ಯಕ. ಇದಕ್ಕಾಗಿ ಪತಿ ಪತ್ನಿಯ ಇಬ್ಬರು ಒಟ್ಟಾಗಿ ಕೆಲಸ ಮಾಡಬೇಕು. ಸಂತೋಷದ ವೈ ವೈ ವೈವಾಹಿಕ ಜೀವನಕ್ಕೆ ಧನಾತ್ಮಕ ಚಿಂತನೆಯು ಅತ್ಯಂತ ಮುಖ್ಯವಾದ ವಿಷಯವಾಗಿದೆ. ಅದರ ಅನುಪಸ್ಥಿತಿಯಲ್ಲಿ ವಿಷಯಗಳು ಹದಗೆಡಲು ಪ್ರಾರಂಭಿಸುತ್ತದೆ. ಕುಟುಂಬದಲ್ಲಿ ಅತೃಪ್ತಿ, ಒತ್ತಡದಿಂದ ಅಭಿವೃದ್ಧಿ ಅಸಾಧ್ಯ. ಒತ್ತಡ, ಅತೃಪ್ತಿ ಮತ್ತು ತೊಡಕುಗಳಿಂದ ಕೂಡಿರುವ ಸಂಬಂಧವು ಎಂದೂ ಸಂತೋಷ ಸಂತೋಷದಿಂದಿರಲು ಸಾಧ್ಯವಿಲ್ಲ. ಯಾರ ಬದುಕಿನಲ್ಲಿ ಒತ್ತಡ, ಅತೃಪ್ತಿ ತುಂಬಿರುತ್ತದೆಯೋ ಅಂತಹ ಸಂಬಂಧಗಳು ಯಶಸ್ಸಿನ ಹಾದಿಯಲ್ಲಿ ಅಡ್ಡಿಯಾಗುತ್ತವೆ.
ಅತೃಪ್ತಿ, ತೊಡಕುಗಳು ಒಬ್ಬನ ಜೀವನದಲ್ಲಿ ಇರುವವರೆಗೆ ಅವನು ಎಷ್ಟೇ ಕಷ್ಟಪಟ್ಟು ದುಡಿದರೂ ಅಥವಾ ಎಷ್ಟೇ ಪ್ರತಿಭಾವಂತನಾಗಿದ್ದರೂ ಅವನಿಗೆ ಯಶಸ್ಸು ಸಿಗುವುದಿಲ್ಲ. ಇದಕ್ಕೆ ಬದಲಾದ ಅವರ ವೈವಾಹಿಕ ಜೀವನವನ್ನು ಸಂತೋಷದಿಂದ ತುಂಬಿದ್ದರೆ ಅಂತಹ ಯಶಸ್ವಿಯಾಗಬಲ್ಲನು. ನೀತಿಯ ಪ್ರಕಾರ ವ್ಯಕ್ತಿಯ ಅಭಿವೃದ್ಧಿಗೆ ಸಾಮರ್ಥ್ಯವು ಸಂತೋಷದ ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಿದೆ. ಹಾಗಾಗಿ ಸಂಬಂಧ ಖುಷಿಯಿಂದ ಇದ್ದರೆ ಆತನ ಅಭಿವೃದ್ಧಿ ಖಂಡಿತ. ಪ್ರೀತಿ ಹಾಗೂ ಸಮರ್ಪಣಾ ಭಾವ. ಚಾಣಕ್ಯನ ಪ್ರಕಾರ ಯಾವುದೇ ಸಂಬಂಧವು ಗಟ್ಟಿಯಾಗಬೇಕಾದರೆ ಅಲ್ಲಿ ಪ್ರೀತಿ ಇರಲೇಬೇಕು. ಪ್ರೀತಿಯು ಪತಿ ಪತ್ನಿಯರ ನಡುವಿನ ಪ್ರಮುಖ ವಿಷಯವಾಗಿದೆ. ಪ್ರೀತಿ ಇದ್ದರೇನೆ ಸಮರ್ಪಣಾ ಭಾವ ಮೂಡುತ್ತದೆ ಮತ್ತು ಗಂಡ ಹೆಂಡತಿಯ ಸಂಬಂಧಕ್ಕೆ ಈ ಎರಡು ಗುಣಗಳು ಬಹಳ ಮುಖ್ಯವಾಗಿದೆ. ಪ್ರೀತಿ ನಿಜವಾಗಿಯೂ ಮನಸ್ಸಿನಿಂದ ಇರಬೇಕೇ ಹೊರತು ಪ್ರೀತಿ ಇರುವವರ ರೀತಿ ನಟಿಸಬಾರದು, ಮೋಸಗೊಳಿಸಬಾರದು. ಚಾಣಕ್ಯನ ಗಂಡ ಮತ್ತು ಹೆಂಡತಿಯ ಸಂಬಂಧವನ್ನು ಅತ್ಯಂತ ಪವಿತ್ರವಾದ ಸಂಬಂಧ ಎಂದು ಪರಿಗಣಿಸಿದ್ದಾರೆ. ಸಂಬಂಧದಲ್ಲಿ ನಂಬಿಕೆ. ಚಾಣಕ್ಯ ನೀತಿಯ ಪ್ರಕಾರ ಪತಿ ಪತ್ನಿಯರ ನಡುವೆ ಪರಸ್ಪರ ಗೌರವ ಮತ್ತು ನಂಬಿಕೆ ಅಗತ್ಯ. ದಂಪತಿಗಳ ನಡುವಿನ ಸಂಬಂಧವು ಪರಸ್ಪರ ನಂಬಿಕೆಯ ಆಧಾರದ ಮೇಲೆ ನಿಂತಿರುತ್ತದೆ. ಅದರ ಅಡಿಪಾಯವು ಘನತೆಯನ್ನು ನೀಡುತ್ತದೆ. ಈ ಎರಡು ಗುಣಗಳು ಮತ್ತು ಪತಿ ಪತ್ನಿಯರಲ್ಲಿದ್ದರೆ ಪ್ರತಿದಿನ ಅವರ ಸಂಬಂಧವು ಗಟ್ಟಿಯಾಗುತ್ತದೆ. ಅವರು ಪರಸ್ಪರ ಅಭಿಪ್ರಾಯಗಳನ್ನು ಗೌರವಿಸುತ್ತಾರೆ ಮತ್ತು ಅವರ ಭಾವನೆಗಳನ್ನು ನೋಡಿಕೊಳ್ಳುತ್ತಾರೆ. ಸಂಬಂಧದ ಘನತೆ ದಕ್ ಧಕ್ಕೆಯುಂಟಾದಾಗ ವೈವಾಹಿಕ ಜೀವನದಲ್ಲಿ ಕಹಿ ಮತ್ತು ಉದ್ವಿಗ್ನತೆ ಬರಲು ಪ್ರಾರಂಭಿಸುತ್ತವೆ. ಫ್ರೆಂಡ್ಸ್, ಅರ್ಥ ಆಯ್ತಾ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.